ಮೊನ್ನೆ ಜೂನ್ ಮೂರರಂದು ಸೋಮವಾರ ಬೆಳಗಾವಿ ಜಿಲ್ಲೆಯಿಂದ ಸೌಹಾರ್ದ ಹಾಗೂ ಮಾನವೀಯತೆಯ ಸಂದೇಶ ಸಾರುವ ಆಪ್ತ ಘಟನೆಯೊಂದು ವರದಿಯಾಗಿದೆ. ಹೆರಿಗೆಗೆಂದು ಬಂದಿದ್ದ ಶಾಂತವ್ವ ನಿಡಸೋಸಿ ಎಂಬ ಮಹಿಳೆಯು ಹೆರಿಗೆಯಾದ ಬಳಿಕ ಪ್ರಜ್ಞಾಹೀನಳಾಗಿದ್ದು, ಅದೇ ವೇಳೆ ಚಿಕಿತ್ಸೆಗೆಂದು ಆಸ್ಪತ್ರೆಗೆ ಬಂದಿದ್ದ ಮುಸ್ಲಿಂ ಕುಟುಂಬವೊಂದು ಶಾಂತವ್ವ ಅವರ ನವಜಾತ ಶಿಶುವಿನ ಆರೈಕೆಯ ಜವಾಬ್ದಾರಿಯನ್ನ ವಹಿಸಿಕೊಂಡು ಶಿಶುವನ್ನ ನಲವತ್ತು ದಿನಗಳ ಕಾಲ ಆರೈಕೆ ಮಾಡಿದ್ದು, ಬೆಳಗಾವಿಯಲ್ಲಿ ನಡೆದ ಈ ಘಟನೆ ಜಾತಿ ಧರ್ಮಗಳ ನಡುವೆ ಆಗಾಗ ಸುದ್ದಿಯಾಗುವ ಹಗ್ಗಜಗ್ಗಾಟದ ನಡುವೆಯೂ ಭಾವೈಕ್ಯತೆಯ ಸಂದೇಶವನ್ನ ರವಾನಿಸಿದೆ. ಕಳೆದ ತಿಂಗಳು ಏಪ್ರಿಲ್ ಇಪ್ಪತ್ತರಂದು ಶಾಂತವ್ವ ನಿಡಸೋಸಿ ಎಂಬವರು ಬೆಳಗಾವಿ ಬೀಮ್ಸ್ ಆಸ್ಪತ್ರೆಯಲ್ಲಿ ಹೆರಿಗೆಯಾಗಿದ್ದು, ತೀವ್ರ ರಕ್ತಸ್ರಾವದ ಕಾರಣದಿಂದಾಗಿ ಪ್ರಜ್ಞೆ ತಪ್ಪಿದ್ದರು. ಅಂದು ಅದೇ ಆಸ್ಪತ್ರೆಗೆ ಚಿಕಿತ್ಸೆಗೆಂದು ಬಂದಿದ್ದ ಕೊಣ್ಣೂರ ಗ್ರಾಮದ ಶಮಾ ದೇಸಾಯಿ ಅವರು ಹೆರಿಗೆಯಾದ ಬಾಣಂತಿ ಮಹಿಳೆಗೆ ಸಂಬಂಧಿಕರು ಇರದ ಹಿನ್ನೆಲೆಯಲ್ಲಿ ಶಿಶುವಿನ ಆರೈಕೆ ಮಾಡಲು ಒಪ್ಪಿಕೊಂಡಿದ್ದಾರೆ. ಬಳಿಕ ಮಗುವನ್ನ ತಮ್ಮ ಮನೆಗೆ ಕರೆದೊಯ್ದು ಶಮಾ ದೇಸಾಯಿ ಕುಟುಂಬ ನಲವತ್ತು ದಿನಗಳ ಕಾಲ ಶಿಶುವಿನ ಆರೈಕೆ ಮಾಡಿದ್ದು, ಮಗುವಿನ ತಾಯಿ ಶಾಂತವ್ವ ಪೂರ್ಣ ಪ್ರಮಾಣದಲ್ಲಿ ಚೇತರಿಕೆ ಆದ ನಂತರ ಪೊಲೀಸರ ಸಮ್ಮುಖದಲ್ಲಿ ಜೂನ್ ಮೂರರಂದು ಮಗುವನ್ನ ಹಸ್ತಾಂತರ ಮಾಡಿದ್ದಾರೆ. ಜಾತಿ ಧರ್ಮ ನೋಡದೆ ಶಮಾ ದೇಸಾಯಿ ಮಾಡಿರುವ ಈ ಮಾನವೀಯ ಕೆಲಸಕ್ಕೆ ಎಲ್ಲೆಡೆಯಿಂದ ಪ್ರಶಂಸೆ, ಮೆಚ್ಚುಗೆ ವ್ಯಕ್ತವಾಗಿದೆ.